ಆಚಾರ್ಯ ಶಾಂತಿ ಸಾಗರರ ಶಿಷ್ಯರಲ್ಲಿ ಒಬ್ಬರು ಶಿಷ್ಯರು ಆಚಾರ್ಯ ಶಾದ್ವಾದ ಕೇಸರಿ ಪ್ರವಚನ ಪರಮೇಷ್ಠಿ ಪಾಯಸಾಗರ್. ಕ್ರಾಂತಿಕಾರಿ ಸಂತರು ಆ ಸಮಯದಲ್ಲಿ 20ನೇ ಶತಮಾನದಾಗ ಎಷ್ಟು ಕ್ರಾಂತಿಕಾರಿ ಅಂತಂದ್ರೆ ನಾವು ಶಬ್ದವನ್ನು ಉಪಯೋಗ ಮಾಡಿ ಅವ್ರನ್ನ ಪ್ರಭಾವ ಹೆಂಗಿತ್ತು ಅಂತ ಹೇಳೋದು ನಮ್ಮಿಂದ ಸಾಧ್ಯ ಇಲ್ಲ. ಅಂದರೆ ಶಬ್ದಾತೀತವಾಗಿರ್ತಕ್ಕಂಥ ವ್ಯಕ್ತಿತ್ವ. ಪಾಯಸಾಗರ್ ದೀಕ್ಷಾ ದಿವಸ ಭಾಳ ಜನ ಆಚಾರ್ಯ ಶಾಂತಿಸಾಗರ್ ಬಂದು ಹೇಳ್ರು, ನಿವೇದನೆ ಮಾಡ್ಕೊಂಡ್ರು, ಗುರುದೇವ್ 1000 ಮಂದಿ ದೀಕ್ಷಾ ಕೊಡ್ತಾರೆ, ಈ ಮನುಷ್ಯ ದೀಕ್ಷಾ ಕೊಡಬೇಡ, ಯಾವಾಗ ನಿಮ್ಗೆ ಕಲಂಕ ಹಚ್ಚೋನೋ ಯಾವಾಗ ಸಂಘ ಬಿಟ್ಟು ಓಡೋಕೋನೋ ಹೇಳೋಕ್ಕಾಗೋದಿಲ್ಲ, ಎಲ್ಲ ಚಟ ಅದಾವು, ಮತ್ತು ಈ ಮನುಷ್ಯ ಮಾಡ್ಲಾರ್ದ ಪಾಪ ಉಳ್ದಿಲ್ಲ, ಇವ್ನು ದೀಕ್ಷಾ ಕೊಡಬೇಡ. ಆಚಾರ್ಯ ಶಾಂತಿಸಾಗರ್ ದಿವ್ಯ ದೃಷ್ಟಿಯಿಂದ ಆ ಜೀವದ ಭವಿತ್ವ ತಿಳ್ಕೊಂಡಿದ್ರು, ಸಮಾಜ ವಿರುದ್ಧ ಇದ್ರು ದೀಕ್ಷಾ ಕೊಟ್ಟರು. ದೀಕ್ಷಾ ಕೊಟ್ಟ ನಂತರ ಅವ್ರ ಮುಂದೆ ಮೈಕ್ ಇಡಾಕತ್ತಿದ್ರು, ಪೈಲ ಪ್ರವಚನ ಮಾಡ್ರು. ಉಳ್ಕಾದ ಸಂಘದ ಮುನಿಗಳ ಸಮಾಜ ಎಲ್ಲ ಮಾತಾಡಕೈತಿ. ನೀವು ನಾಟಕ ಡೈಲಾಗ್ ಹೇಳಂದ್ರೆ ಹೇಳ್ತಾನೆ ಇವ್ ಶಾನ್ಯ, ನೀವು ಸ್ವಾಮಿಯಾಗ ನೀವು ಧರ್ಮ ಹೇಳಂದ್ರೆ ನಿಮ್ಗೇನು ಬರ್ತೈತಿ ಅಂತ ಏನೇನೋ ತಮ್ಮ ತಮ್ಮ ಪರಿಕಲ್ಪನೆ ಮಾಡ್ತಿದ್ರು. ಇವರು ಫಸ್ಟಕ್ಕನ ಎಲ್ಲರಿಗೂ ಆದೇಶ ಕೊಟ್ಟರು, ಕೈ ಮುಗಿರಿ, ನಮೋಕರ್ ಮಂತ್ರ ಹೇಳಿ, ಸದಾ ನಮೋಕರ್ ಮಂತ್ರ ಹೇಳ್ರು. ಫಸ್ಟಕ್ಕೆ ಅವ್ರ ಪ್ರವಚನ ಶುರುವಾತಿಗೆ ಹೇಳ್ತಕ್ಕಂಥ ದೀಕ್ಷಾದ ಪ್ರಥಮ ಶ್ಲೋಕ, ದೇಹೇ ನಿರ್ಮಮತಾ ಗುರೌ ವಿನಯತಾ ನಿತ್ಯಂ ಶ್ರುತಾಭ್ಯಾಸತ ಚಾರಿತ್ರೋಜ್ವಲತಾ ಮೋಹೋಪಶಮತ ಸಂಸಾರ ನಿರ್ವೇಗತ ಅಂತರ್ಬಾಹ್ಯ ಪರಿಗ್ರಹ ತ್ಯಜನತ ಧರ್ಮಾಂಗತ ಸಾಧುತ ಸಾಧೋ ಸಾಧು ಜನಸ್ಯ ಲಕ್ಷಣಮಿದಂ ಸಂಸಾರ ವಿಚ್ಛೇದಕಂ. ಸಾಧು ಹೆಂಗಿರ್ಬೇಕು ಅನ್ನೋದನ್ನು ಅವರ ಪ್ರವಚನ ಶುರು ಮಾಡ್ರು. ಉಳ್ಕಾ ಸಂಘದಾನ ಸಾಧುಗಳು ಬಾಯಿ ಮೇಲೆ ಬೇರೆ ಹಿಡ್ಕೊಂಡ್ರು, ನಾವೇನೋ ತಿಳ್ಕೊಂಡಿವಿ ಇದು ಏನ ಅಂತ. ಸಂಘದಾನ ಮುನಿಗಳಿಗೆ ಈ ಶ್ಲೋಕ ಗೊತ್ತಿಲ್ಲ, ಈ ಶ್ಲೋಕದ ಅಧ್ಯಯನ ಮಾಡ, ಕಂಠಸ್ಥ ಮಾಡ, ಅದರ ವರ್ಣನೆ ಮಾಡಿರು ಸಾಧು ಲಕ್ಷಣ. ದೇಹೇ ನಿರ್ಮಮತ, ದೇಹದ ಮೇಲೆ ನಿರ್ಮಮತೆ ಇರಬೇಕು. ಗುರೌ ವಿನಯತ, ಗುರು ಹಿರಿಯರಲ್ಲಿ ಸತತ ವಿನಯ ಆಗಿರಬೇಕು. ನಿತ್ಯಂ ಶ್ರುತಾಭ್ಯಾಸತ, ಪ್ರತಿ ಸಮಯ ಪ್ರತಿನಿತ್ಯ ಶ್ರುತದ ಅಧ್ಯಯನದಲ್ಲಿ ಜಿನವಾಣಿಯ ಆಗಮದ ಸ್ವಾಧ್ಯಾಯದಲ್ಲಿ ನಿರತರಾಗಿರ್ಬೇಕು. ಚಾರಿತ್ರೋಜ್ವಲತ, ಚಾರಿತ್ರದಲ್ಲಿ ಅತಿ ಉಜ್ವಲವಾಗಿರ್ತಕ್ಕಂಥ ನಿರ್ದೋಷ ಆಚರಣೆ ಮಾಡ್ತಕ್ಕಂತಹ. ಸಂಸಾರ ನಿರ್ವೇಗತ, ಈ ಸಂಸಾರವನ್ನು ಯಾವ ರೀತಿ ನಾವು ಮುಕ್ತ ಮಾಡಿ ಆತ್ಮನನ್ನು ಮೋಕ್ಷ ಕಡೆ ಒಯ್ಯಬೇಕು, ಆ ಒಂದು ಉದ್ದೇಶ ಇಟ್ಟುಕೊಂಡ ಮುನಿಗಳು ಅಂತರ್ಬಹಿರಂಗವಾಗಿ ಎರಡು ಪ್ರಕಾರ ತಪಗಳನ್ನು, ಪರಿಗ್ರಹ ತ್ಯಾಗ ಮಾಡಿ ತಪಗಳನ್ನು ಮಾಡ್ತಕ್ಕಂಥವ್ರು. ಅಂತರ್ಬಾಹ್ಯ ಪರಿಗ್ರಹ ತ್ಯಜನತ, 24 ಪ್ರಕಾರ ಪರಿಗ್ರಹಗಳನ್ನು, 10 ಬಾಹ್ಯ ಪರಿಗ್ರಹಗಳು, 14 ಅಂತರಂಗ ಪರಿಗ್ರಹಗಳು. ಈ 24 ಪರಿಗ್ರಹನ ತ್ಯಾಗ ಮಾಡಿ ಎಷ್ಟು ಆತ್ಮನೊಳಗೆ ಲೀನ ಆದ್ರಂತಂದ್ರೆ ಅದಕ್ಕೆ ನಿಗ್ರಂಥ. ಗ್ರಂಥ ಎಲ್ಲಿಲ್ಲ, ಪರಿಗ್ರಹ ಇಲ್ಲ, ಅದಕ್ಕೂ ನಿಗ್ರಂಥ. ಅದಕ್ಕೆ ಅಂತರಂಗ ಬಹಿರಂಗ ಎರಡೂ ಪ್ರಕಾರ ಪರಿಗ್ರಹಗಳನ್ನ ನಿಗ್ರಹ ಮಾಡ್ತಕ್ಕಂಥ ದಿಗಂಬರ ಸಾಧು. ಸ್ವ ಆತ್ಮ ಕಲ್ಯಾಣದಲ್ಲಿ ಇಷ್ಟು ತತ್ಪರ ಆಗ್ತಾರೋ, ಪರಿಗ್ರಹ ತ್ಯಜನತಾ ಧರ್ಮಾಂಗತ 24 ತಾಸಿಗೆ ಅಂತಿಲ್ಲ, 24x7 ಅಂತ, ಹರ್ ಸಮಯ ಹರ್ ಕ್ಷಣ ಧರ್ಮದೊಳಗೆ ಜೀವನ ತೆಗಿರ್ತಕ್ಕಂಥ ವ್ಯಕ್ತಿತ್ವ. ಕುಂಡ್ರಾಗ ಧರ್ಮ, ನಡಿಯೊಳಗ ಧರ್ಮ, ಮಾತಾಡೋಳಗ ಧರ್ಮ, ಮನ್ಕೊಳಾಗ ಧರ್ಮ, ಉಣ್ಣಾಗ ಧರ್ಮ. ಅವ್ರನ್ನ ಬಿಟ್ಟು ಧರ್ಮ ಇಲ್ಲ, ಧರ್ಮನ ಬಿಟ್ಟು ಅವರಿಲ್ಲ. ಅದಕ್ಕೆ ಉದಾಹರಣೆ ಕೊಡ್ತಾರೆ ನಮ್ಮ ಆಚಾರ್ಯರು. ಹೆಂಗೆ ನೀರು ಬಿಟ್ಟು ಮೀನು ಬದುಕಾಕ ಸಾಧ್ಯ ಇಲ್ಲ, ಮತ್ತು ನೀರು ಶುದ್ಧ ಉಳಿಬೇಕಾರ ಅದು ಮೀನು ಬೇಕು. ನೀರಿಗೆ ಮೀನಿನ ಅವಶ್ಯಕತೆ ಸ್ವಚ್ಛತೆ ಸಲುವಾಗಿ, ಮೀನು ಬದುಕಬೇಕಾದ್ರೆ ನೀರು ಬೇಕು. ಹೆಂಗೆ ಎರಡಕ್ಕೂ ಅನ್ಯೋನ್ಯವಾದಂಥ ಸಂಬಂಧತಿ, ಹಂಗ ಧರ್ಮಾತ್ಮ ಇರ್ತಕ್ಕಂಥ ಗುರು ಆದಂಥ ಮುನಿ ಆದಂಥ ಮೋಕ್ಷ ಮಾರ್ಗಿ ಸಾಧುನ ಲಕ್ಷಣ, ಧರ್ಮ ಬಿಟ್ಟು ಅವ್ರ ಜೀವನ ಇಲ್ಲ. ಸತತ್ ಧರ್ಮಾಂಗತ ಸಾಧೋತ, 24 ತಾಸು ಧರ್ಮಮಯ ಜೀವನ ಯಾರು ತೆಗಿತಾರೋ ಅವರು ಸಾಧುದರು. ಸಾಧೋ ಸಾಧು ಜನಸ್ಯ ಲಕ್ಷಣಮಿದಂ. ಸಾಧನೆಯನ್ನು ಮಾಡಿ ಮೋಕ್ಷ ರೂಪಿ ಸಾಧ್ಯವನ್ನು, ಸಾಧಕ ಸಾಧನ ಸಾಧ್ಯ, ಸಾಧಕನಾಗಿ ರತ್ನತ್ರಯೂಪಿ ಸಾಧನದಿಂದ ಮೋಕ್ಷ ರೂಪಿ ಸಾಧ್ಯವನ್ನು ಪ್ರಾಪ್ತಿ ಮಾಡ್ಕೊಂತ ಧರ್ಮಾಂಗತ ಸಾಧೋತ ಸಾಧೋ ಸಾಧು ಜನಸ್ಯ ಲಕ್ಷಣಮಿದಂ ಸಂಸಾರ ವಿಚ್ಛೇದಕಂ. ಸಂಸಾರವನ್ನು ನಾಶ ಮಾಡಿ ಶಾಶ್ವತ ಸುಖ ಕೊಡ್ತಕ್ಕಂಥ ದಿಗಂಬರ ವೀತರಾಗ ಮುದ್ರಾದ. ಇದು ಒಂದು ಯಾವುದೇ ರೂಪ ಅಲ್ಲ, ಬಹುರೂಪಿಗಳಾಗ್ತಕ್ಕಂಥ ಒಂದು ರೂಪ ಅಲ್ಲ, ಇದು ಆತ್ಮನ ನಿಜ ರೂಪ. ನಾವು ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ನಡು ಏಕೆ ಕತ್ತಲೆ. ಈ ಭೂಮಿ ತಲೆ ಮ್ಯಾಗ ಯಾವುದೇ ಜೀವ ಜನ್ಮ ತಗೋಬೇಕಾರ ನಿರ್ವಾಣ ರೂಪದಲ್ಲಿ ತಗೋತದ. ನಾವು ನಿರ್ವಾಣ ಅರ್ಥಾತ್ ಮೋಕ್ಷ ಪ್ರಾಪ್ತಿ ಮಾಡ್ಕೋಬೇಕಾರ ಫಕ್ತ ಶರೀರದಿಂದ ಅಲ್ಲ, ನಾವು ಭಾವದಿಂದ ಸಹಿತ ನಿರ್ವಾಣ ಆಗಬೇಕು. ಅದಕ್ಕೆ ನಮ್ಮ ಗ್ರಂಥದೊಳಗೆ ಆಚಾರ್ಯ ಭಗವಂತರು ಹೇಳರು, ಭಾವಕರ್ಮ ನಿರೋಧೇನ ದ್ರವ್ಯ ಕರ್ಮ ನಿರೋಧನಂ, ದ್ರವ್ಯ ಕರ್ಮ ನಿರೋಧೇನ ಸಂಸಾರಸ್ಯ ನಿರೋಧನಂ. ನಾವು ಸಂಸಾರದಿಂದ ಹೆಂಗೆ ಮುಕ್ತ ಆಗ್ಬೋದು ಮುಂದಿನ ವಿಷಯದಲ್ಲಿ ಭಾವನೆ ಮಾಡ್ರಿ. ಓಂ ನಮಃ.